ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರ ಎ ನಾರಾಯಣಪುರ ವಾರ್ಡ್ನ ಮಾಜಿ ಬಿಬಿಎಂಪಿ ಸದಸ್ಯರಾದ ಸುರೇಶ್ ರವರು ಹಾಗೂ ಗ್ರಾಮಸ್ಥರಿಂದ ಗೌರಿ ಗಣೇಶ ಹಬ್ಬವನ್ನ ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವರಾಜುರವರು ಭಾಗಿಯಾಗಿದ್ದರು. ಗಣೇಶನಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸಿ ಪ್ರಸಾದ ವಿನಿಯೋಗ ಮಾಡಲಾಯಿತು. ಅಕ್ಕಪಕ್ಕದ ಭಕ್ತಾದಿಗಳು, ಗ್ರಾಮಸ್ಥರು ಗಣೇಶನ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಬಿಬಿಎಂಪಿ ಸದಸ್ಯರಾದ ಸುರೇಶ್ ರವರು ಧರ್ಮಸ್ಥಳ ಧರ್ಮಯಾತ್ರೆಯ ಬಗ್ಗೆ ಮುಂದಿನ ದಿನಗಳಲ್ಲಿ ಶಾಸಕರೊಂದಿಗೆ ಚರ್ಚಿಸಿ ಮುಂದಿನ ದಿನಗಳಲ್ಲಿ ಧರ್ಮಯಾತ್ರೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳುತ್ತೇವೆ ಎಂದು ತಿಳಿಸಿದರು. ವರದಿ ಶೋಭಾ, ಬೆಂಗಳೂರು.
ನಮ್ಮ ವಾಹಿನಿ ಮುಖಾಂತರ ತಮಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಸರ್. ಏನಿವತ್ತು ಎ ನಾರಾಯಣಪುರ ವಾರ್ಡಲ್ಲಿ ಅದ್ದೂರಿಯಾಗಿ ಗಣೇಶ ಕುಂಡ್ರಿಸಿ ಸಮಾರಂಭ ಆಚರಣೆ ಮಾಡ್ತಾ ಇದ್ದೀರಾ, ಎಲ್ಲರಿಗೂ ಏನು ಹೇಳಕ್ ಬಯಸ್ತೀರಾ ಸರ್?
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ವರ್ಷ ವರ್ಷವೂ ನಮ್ಮ ಎ ನಾರಾಯಣಪುರ ವಾರ್ಡಲ್ಲಿ ಅದ್ಧೂರಿಯಾಗಿ ನಾನು ಮತ್ತು ನಮ್ಮ ಸ್ನೇಹಿತರು ಮತ್ತು ಮುಖಂಡರುಗಳು ಮತ್ತು ನಮ್ಮ ಶಾಸಕರಾದಂಥ ಬೈರತಿ ಬಸವರಾಜ್ ಅವರ ಸಹಕಾರದಿಂದ ವರ್ಷ ವರ್ಷವೂ ನಮ್ಮ ಒಂದು ಕೆ ಆರ್ ಪುರಂ ಕ್ಷೇತ್ರಕ್ಕೂ ಮತ್ತು ನಮ್ಮ ನಾಡಿಗೂ ಮತ್ತು ನನ್ನ ವಾರ್ಡಿಗೂ ಒಂದು ಗಣೇಶನ ಹಬ್ಬ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಎಲ್ಲ ವಿಘ್ನಗಳೆಲ್ಲ ಕಳೀಲಿ, ಎಲ್ಲ ಜನತೆಗೂ ಕಷ್ಟ ಸುಖ ನೆರವೇರಿಸಿ ಆ ಭಗವಂತ ಆಶೀರ್ವಾದ ಕೊಟ್ಟು ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಶಿಕ್ಷಣ ಕೊಟ್ಟು ಮತ್ತು ಅವರ ಕುಟುಂಬಕ್ಕೆ ಆರೋಗ್ಯ, ಆಯುಷು, ಸಕಲ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳ್ಬಿಟ್ಟು ವರ್ಷ ವರ್ಷವೂ ನಾವು ಗಣೇಶ ಹಬ್ಬ, ಯಾಕಂದರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮೊದಲನೇ ಹಬ್ಬ ಗಣೇಶ ಹಬ್ಬ, ಆದ್ದರಿಂದ ಭಾಳ ವಿಜೃಂಭಣೆಯಿಂದ ಎಲ್ಲರ ಸಹಕಾರದಿಂದ ಮಾಡ್ತೀವಿ. ಮತ್ತೊಮ್ಮೆ ನನ್ನ ವಾರ್ಡಿನ ಸಮಸ್ತ ಜನತೆಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ತಿಳಿಸ್ತಾ, ನನ್ನ ಹೆಸರು V Suresh, ward number fifty six, ex corporator.
Sir, ಎಷ್ಟು ವರ್ಷದಿಂದ ಆಚರಣೆ ಮಾಡ್ಕೊಂಡ್ ಬರ್ತಿದ್ದೀರಾ? ಇವತ್ತೇನೇನು ಕಾರ್ಯಕ್ರಮಗಳಿದೆ ಸರ್?
ಮೇಡಮ್, ಇಲ್ಲಿ ಅನ್ನದಾನದ ಕಾರ್ಯಕ್ರಮ ಮತ್ತು ಎಷ್ಟು ವರ್ಷ ಅಂದರೆ ಸುಮಾರು ಒಂದು ಐವತ್ತು ಐವತ್ತೈದು ವರ್ಷದಿಂದ ನಮ್ಮ ಮಾವ ಅವರೆಲ್ಲ ಮಾಡ್ಕೊಂಬರ್ತಾಯಿದ್ರು, ಹಿರಿಯರು ಮಾಡ್ಕೊಂಬರ್ತಾಯಿದ್ರು, ಗ್ರಾಮಸ್ಥರೆಲ್ಲ ಮಾಡ್ಕೊಂಬರ್ತಾಯಿದ್ರು. ಆದ್ದರಿಂದ ನಾನು ಒಂದು ಮೂವತ್ತು ಮೂವತ್ತು ನಾನು ಒಂದು ಹದಿನಾಲ್ಕು ಹದಿನೈದು ವರ್ಷದಿಂದ ಅವರು ನಮಗೆ ಬಿಟ್ಟುಕೊಟ್ರು, ನಾವು ಮಾಡ್ಕೊಂಬರ್ತಾಯಿದ್ದೀವಿ. ಒಂದು ಹತ್ತು ಹದಿನೈದು ವರ್ಷದಿಂದ ಅದ್ದೂರಿಯಾಗಿ ನಾವು ಆಚರಣೆ ಮಾಡ್ಕೊಂಬರ್ತಾಯಿದ್ವಿ. ಸಮಸ್ತ ನಮ್ಮ ಉದಯನಗರ ಮತ್ತು ಪೈಲೇಔಟು ಸಮಸ್ತ ನಮ್ಮ ಕೆ ಆರ್ ಪುರಂ ಜನತೆಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾವು ಆಚರಣೆ ಮಾಡ್ಕೊತಿದ್ವಿ. ಖಂಡಿತವಾಗ್ಲೂ ಒಳ್ಳೇದಾಗ್ತಾಯಿದೆ. ನೀವೇ ನೋಡ್ತಾ ಇದ್ದೀರಾ ಯಾವ ಥರ ಜನ ಬರ್ತಾಯಿದ್ದಾರೆ. ಈ ಡೆಕೋರೇಷನ್ ಒಂದು ಐದು ದಿನದಿಂದ ಮಾಡ್ತಾಯಿದ್ದೀವಿ. ಭಾಳ ಚೆನ್ನಾಗಿ ಡಿಸಿಪ್ಲಿನಾಗಿ ಎಲ್ಲ ನಮ್ಮ ಸ್ನೇಹಿತರ ಸಹಕಾರದಿಂದ ಮಾಡಿದ್ದೀವಿ. ಇದೇ ರೀತಿ ಮುಂದಿನ ದಿನಗಳನ್ನು ನೆರವೇರಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಮತ್ತು ನಿಮ್ಮ ಸುದ್ದಿನ ವಾಹಿನಿ ಮುಖಾಂತರ ಎಲ್ಲರಿಗೂ ತಿಳಿಸಿ ಈ ಒಂದು ವಿಘ್ನೇಶ್ವರನ ಒಂದು ಆಶೀರ್ವಾದ ತಗೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಬಯಸ್ತೀವಿ.
ಸರ್, ಏನು ಪರಿಸರ ಸ್ನೇಹಿ ಪ ಗಣೇಶನ ಕೂರ್ಸೋ ಒಂದು ಮಾಹಿತಿ ಮೆಸೇಜ್ ಮಾಡಿ ಸರ್.
ಖಂಡಿತವಾಗ್ಲೂ ಮಣ್ಣಿನ ಗಣಪ ನಾವು ಚಿಕ್ಕದಾಗಿದ್ರೂ ಚೊಕ್ಕವಾಗಿ ಮಾಡಬೇಕು. ಮಣ್ಣಿನ ಗಣಪ ಮಾಡಿಬಿಟ್ಟು ನಾನು ಹೇಳೋದು, ಇವಾಗ ನೀರಲ್ಲಿ ಎಲ್ಲ ಕೆರೆಗಳಲ್ಲಿ ಬಿಟ್ರೇನು ಪಾಪ ಅಲ್ಲಿರುವ ಜಲಚರ ಈ ಮೀನಿರ್ಬೋದು, ಆಮೇಲೆ ಹಾವು ಕಪ್ಪೆ ಅವುಗಳಿಗೆಲ್ಲ ಪಾಪ ತೊಂದರೆ ಆಗಬಾರ್ದು. ಅವನ್ನು ಪಾಪ ಈ ಒಂದು ಕಲ್ಲರು ಪಿ ಒ ಪಿ ಗಣಪತಿಯಿಂದ ತೊಂದರೆ ಆಗಬಾರ್ದು ಅಂತೇಳ್ಬಿಟ್ಟು ನಾವು ಮಣ್ಣಿನ ಗಣಪತಿನ ನಾವು ಮಡಗಿದ್ದೀವಿ. ಎಲ್ಲರಿಗೂ ಸಮಸ್ತ ಜನತೆಗೂ ನಾವು ಹೇಳ್ತೀವಿ, ಮಣ್ಣಿನ ಗಣಪತಿನ ಮಡಗಿ ಇದು ಪಿ ಒ ಪಿ ಮಡಗಬಾರ್ದು ಅಂತ ಹೇಳ್ಬಿಟ್ಟು ನಾವೆಲ್ಲ ಪರಿಸರಕ್ಕೆ ನಾವು ಸಹಕರಿಸ್ಬೇಕು. ಪರಿಸರ ಏನು ಅಂತ ಹೇಳ್ಬಿಟ್ಟು ಲಾಸ್ಟ್ ಟೈಮ್ ನಾವು ಕೋವಿಡಲ್ಲಿ ನಾವೆಲ್ಲ ತಿಳ್ಕೊಂಡಿದ್ದೀವಿ ಆಕ್ಸಿಜನ್ ಯಾವ ಥರ ಏನು ಅಂತ ಹೇಳ್ಬಿಟ್ಟು, ಮರದಿಂದನೇ ಆಕ್ಸಿಜನ್ ಬರೋದು, ನಾವು ದುಡ್ಡು ಕೊಟ್ರೇನು ಬರೋಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಸಮಸ್ತ ನಾಡಿನ ಜನತೆಯನ್ನು ನಾವು ಪರಿಸರ ಪ್ರೇಮಿಗಳಾಗಬೇಕು, ಪರಿಸರ ಗಣಪತಿ ಮಡಗಬೇಕು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ.
ಸರ್, ಏನು ಧರ್ಮಸ್ಥಳ ಎಲ್ಲ ಕಡೆನೂ ಧರ್ಮ ಯಾತ್ರೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ತಮ್ಮ ಕ್ಷೇತ್ರದಿಂದ ಯಾವ ಡೇಟ್ ಫಿಕ್ಸ್ ಮಾಡ್ಕೊಂಡಿದ್ದೀರಾ, ಏನು ಪ್ಲಾನಿಂಗ್ ಇದೆ
ಮೇಡಮ್, ಖಂಡಿತಗಳು ನಮ್ಮ ರಾಜ್ಯ ಅಧ್ಯಕ್ಷರು ಏನು ಅವರು ಡಿಸೈಡ್ ಮಾಡಿದಾರೋ
ಸರ್? ಫಸ್ಟು ಧರ್ಮಸ್ಥಳದ ಬಗ್ಗೆ ಧರ್ಮ ಯಾತ್ರೆ ಕಾರ್ಯಕ್ರಮ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ನಡೀತಾ ಇದೆ. ಇದ್ರ ಬಗ್ಗೆ ತಾವು ಶಾಸಕರ ಜೊತೆ ಚರ್ಚೆ ಮಾಡಿ ಯಾವ ರೀತಿ ಒಂದು ತಾವು ಧರ್ಮ ಯಾತ್ರೆ ಪ್ರಾರಂಭ ಮಾಡಬೇಕು ಅನ್ಕೊಂಡಿದ್ದೀರಾ?
ಮೇಡಮ್, ಖಂಡಿತವಾಗ್ಲೂ ಧರ್ಮಸ್ಥಳ ಅಂದರೆ ಮಂಜುನಾಥೇಶ್ವರ, ಅಲ್ಲಿ ಸತ್ಯ ಧರ್ಮಗಳಿದ್ದಾವೆ. ನೀವು ನೋಡಿರ್ಬೋದು, ಈ ಕಾಲದಿಂದಲ್ಲ, ನಾನು ಹುಟ್ಟಿದಿರೋ ಮುಂಚೆನೂ ನಾವು ಧರ್ಮಸ್ಥಳ ಹೋಗ್ತಾಯಿದ್ವಿ. ಧರ್ಮ ಅಂದರೆ ಧರ್ಮಸ್ಥಳದಲ್ಲಿ ಹೋಗ್ಬಿಟ್ಟು ಒಂದು ಸತ್ಯಗಳೇನನ್ನ ನಾವೇನ ಬಯಸ್ಕೊಂಡು ನಾವೇನೇನು ಕೇಳ್ಕೊಂಡಿರ್ತೀವೋ, ನಮಗೇನು ಆಗಬೇಕು, ನನ್ನ ಒಳ್ಳೆಯ ಕೆಲಸಗಳು, ಮದುವೆ ಸಮಾರಂಭಗಳು, ಮನೆ ಕಟ್ಟೋದು ಇರ್ಬೋದು, ಇನ್ನೊಬ್ರಿಗೆ ಒಂದು ಒಳ್ಳೇದು ಆಗ್ಬೇಕು ಅಂತ ಹೇಳ್ಬಿಟ್ಟು ಆ ಮಂಜುನಾಥನ ಸ್ವಾಮಿ ಹತ್ರ ನಾವು ಒಂದು ಮುಡುಪು ಕಟ್ಟಿರ್ತೀವಿ, ನಿಮ್ಗೆ ಗೊತ್ತೇ ಇರುತ್ತೆ. ಆ ಮುಡುಪು ಎತ್ಕೊಂಡೋಗ್ಬಿಟ್ಟು ಇರಪ್ಪ ಮಂಜುನಾಥ ಸನ್ನಿಧಿಯಲ್ಲಿ ಹಾಕ್ಬಿಟ್ಟು ಆ ಅಣ್ಣಪ್ಪನ ಒಂದು ಸನ್ನಿಧಿಯಲ್ಲಿ ತಲುಪಿಸಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಒಳ್ಳೆ ಹೇಳ್ಬಿಟ್ಟು ಖಂಡಿತವಾಗ್ಲೂ ನಾನು ಈ ಇದೊಂದು ತನಿಖೆ ನಡೆಯುವಾಗೆ ನಾನು ಅಂದ್ಕೊಂಡಿದ್ದೆಲ್ಲ ಬುರುಡೆ ಬುರುಡೆ ಅಂತ ಹೇಳ್ಬಿಟ್ಟು ಆ ಥರನೇ ಇವಾಗ ನಿಮ್ಮ ಮೀಡಿಯಾ ಮುಖಾಂತರ ಅದು ಬುರುಡೆನೇ ಸುಳ್ಳು ಸುಳ್ಳು ಮಾಹಿತಿ ಕೊಟ್ಬಿಟ್ಟು ಅಲ್ಲಿ ಬುರುಡೆಗಳಿದೆ, ಯಾರೋ ಸತ್ತೋಗಿದ್ದಾರೆ ಅಂತ. ಖಂಡಿತವಾಗ್ಲೂ ಹೆಗಡೆ ಸಾಹೇಬರು ಆ ಥರ ಮಾಡಬೇಕಂತ ಅವ್ರಿಗೆ ಉದ್ದೇಶನೇ ಇಲ್ಲ. ನಾನು ಹೇಳೋದು ತ್ರೀ ಸಿಕ್ಸ್ಟಿ ಫೈವ್ ಡೇಸು ಅನ್ನದಾನ ಯಾರು ಮಾಡ್ತಾರೆ? ನಾನು ಹೇಳೋದು ಒಂದು ದೇವಸ್ಥಾನ ನಡೆಸೋದು, ಒಂದು ವಿಶ್ವ ಒಂದು ವಿದ್ಯಾಸಂಸ್ಥೆ ನಡೆಸೋದು ಅಷ್ಟು ಸುಲಭವಲ್ಲ. ಅವ್ರು ನಡ್ಸ್ಕೊಂಡು ಬರ್ತಾಯಿದ್ರೆ ನೀವು ಧರ್ಮಸ್ಥಳದಲ್ಲಿ ನೋಡಿರ್ಬೋದು, ಯಾರೇ ಬರ್ಬೋದು, ಎರಡು ದಿನ ಮಧ್ಯಾಹ್ನ ನೈಟು ಎಲ್ಲರಿಗೂ ಫ್ರೀ ಊಟ ಕೊಡ್ತಾರೆ. ಎಲ್ಲೂ ಅಲ್ಲಿ ಎಷ್ಟು ಸ್ವಚ್ಛವಾಗಿ ಮಾಡ್ಕೊತಾರೆ ಅಂತ ಹೇಳಿದ್ರೆ ಅಷ್ಟು ಸ್ವಚ್ಛವಾಗಿ ಮಾಡ್ತಾರೆ. ಯಾರು ದೇವಸ್ಥಾನನೂ ಮಾಡಿದ್ರೂ ಅವ್ರಿಗೆ ಒಂದು ಐದು ಲಕ್ಷದಿಂದ ಸಹಾಯಧನ ಮಾಡ್ತಾರೆ. ಆ ಥರ ಇರುವ ಒಂದು ನಮ್ಮ ಸನ್ನಿಧಿ ಧರ್ಮಸ್ಥಳದಲ್ಲಿ ಈ ಒಂದು ಕೆಟ್ಟ ಅಪಚಾರಗಳು ಬೇಕಂತಲೇ ಮಾಡ್ತಾಯಿದ್ದಾರೆ. ಖಂಡಿತವಾಗ್ಲೂ ಅದು ಆಗಿಲ್ಲ, ಆಗ ಕೂಡ ಬರಲ್ಲ. ಆದ್ದರಿಂದ ನಾವು ನಮ್ಮ ಶಾಸಕರು ಯಾವತ್ತು ಒಂದು ಡೇಟ್ ಫಿಕ್ಸ್ ಮಾಡ್ತಾರೆ, ನಾವು ಹೋಗ್ಬಿಟ್ಟು ಧರ್ಮಸ್ಥಳದಲ್ಲಿ ನಾವು ಒಂದು ಒಂದು ಭಾಷಣ ಮಾಡಿಬಿಟ್ಟು ನೋಡಪ್ಪ ಧರ್ಮಸ್ಥಳದಲ್ಲಿ ಎಲ್ಲ ಈ ಥರ ಮಾಡ್ತಾ ಇರೋದೆಲ್ಲ ತಪ್ಪು ಅಂತ ಹೇಳ್ಬಿಟ್ಟು ಒಂದು ಹೇಳಿಕೆ ಕೊಟ್ಬಿಟ್ಟು ನಮ್ಮ ಶಾಸಕರಾದಂಥ ಬೈರತಿ ಬಸವರಾಜು ಅವ್ರ ಸಹಯೋಗದಿಂದ ನಾವೆಲ್ಲರೂ ಹೋಗ್ತೀವಿ ಅಂತ ಹೇಳ್ತೀವಿ. ಖಂಡಿತವಾಗ್ಲೂ ಧರ್ಮಸ್ಥಳದಲ್ಲಿ ಹೋದರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಎಲ್ಲ ಈ ಕಟ್ಟುಕತೆಗಳೆಲ್ಲ ಕಟ್ಟಿ ಇದೆಲ್ಲ ಬುರುಡೆ ಬುರುಡೆ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿರೋದು ನಿಮಗೆಲ್ಲ ಗೊತ್ತೇ ಇದೆ. ಆದ್ದರಿಂದ ಮತ್ತೊಮ್ಮೆ ನಮ್ಮ ಒಂದು ಸಂಪ್ರದಾಯ ನಾವು ನಂಬಿರ್ತೀವಿ. ಧರ್ಮಸ್ಥಳ ಅಂದರೆ ನಿಜವಾಗ್ಲೂ ನಾವು ಒಂದು ನೂರು ವರ್ಷದ ಒಂದು ಇತಿಹಾಸ ಇದೆ, ನೂರು ನೂರೈವತ್ತು ವರ್ಷದ ಇತಿಹಾಸ ಇದೆ. ಆ ಇತಿಹಾಸನ ಕಾಪಾಡ್ಕೊಂಡು ಹೋಗೋಣ, ನಮ್ಮ ಒಂದು ಹಿಂದೂ ಧರ್ಮವನ್ನು ನಾವು ಕಾಪಾಡ್ಕೊಂಡು ಹೋಗೋಣ ಅಂತ ನಾನು ಬಯಸ್ತೀನಿ.
Thank you.